ಇವತ್ತು ಇಡೀ ಬೆಂಗಳೂರು ಜನ, ರಾಜ್ಯ ಜನ ನೋಡೋಂಥ ಇವತ್ತು ಒಂದು ದೊಡ್ಡ ಪ್ರೆಸ್ ಮೀಟ್. ಈ ಪ್ರೆಸ್ ಮೀಟಲ್ಲಿ ರಾಜ್ಯ ಅಧ್ಯಕ್ಷರು ಅಲ್ಲಾಪುರ ಮಂಜೇಗೌಡರು, ರಾಜ್ಯ ಮಹಿಳಾ ಅಧ್ಯಕ್ಷರು ನಾಗರತ್ನಮ್ಮವರು, ಯುವ ಘಟಕದ ಅಧ್ಯಕ್ಷರು ವಿನೋದ್ ಗೌಡರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂಜುಂಡಪ್ಪನವರು, ಸಂಘಟನೆ ಕಾರ್ಯದರ್ಶಿ ರವಿ ಅವರು, ಗ್ರಾಮದ ಅಧ್ಯಕ್ಷರು ರವಿ ಅವರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೌಭಾಗ್ಯಮ್ಮ, ರಾಜೇಶ್ವರಿ, ಆಂಜನಪ್ಪ ಅವರು, ಹನುಮೇಗೌಡರು. ಕಾಂಪೌಂಡ್ ಹಾಕ್ಸಿ ಎ ಕೆ ಫಾರ್ಟಿ ಸೆವೆನ್ ಮಾಡಿಕೊಂಡು ಇಡೀ ಆ ಹೆಣ್ಮಕ್ಳಿಗೆ ಕೇಸ್ ಹಾಕ್ಸಿ ಬೂಸ್ ಹೊಡೆದು ಇದಕ್ಕೆ ತಹಸೀಲ್ದಾರ್ ಇರ್ಬೋದು, ತಾಲೂಕು ಆಡಳಿತ ಎಲ್ಲ ಶಾಮೀಲಾಗಿ ಒಂದು ದೊಡ್ಡನ ಭೂಮಾಪನೆ ಮಾಡ್ಕೊಂಡು ಆ ಊರನ್ನ ಒಕ್ಲೆಬ್ಸಿದ್ರು. ತಕ್ಷಣಕ್ಕೆ ನಾವೆಲ್ಲ ಎಂಟ್ರಿ ಕೊಟ್ಟಾಗ ಸೆಟ್ಗೇರಿಗೆ ಸತ್ಯಾಂಶ ಗೊತ್ತಾಯ್ತು. ಪೇಪರ್ ಸಮೇತ ಇಡ್ತೀವಿ. ಯಾವ ಮಟ್ಟಕ್ಕೆ ಅಂದರೆ ರೈತರಿಗೆ ಕೊಡ್ಬೇಕಾದ್ರೆ ರೈತರಿಗೆ ಕೊಟ್ಟಿಲ್ಲ, ಸರ್ಕಾರಿ ಜಾಗನ ಅಳತೆ ಮಾಡಿಲ್ಲ. ಯಾವುದು ಸರ್ವೆ ಡಿಪಾರ್ಟ್ಮೆಂಟ್, ಸರ್ವೆ ಡಿಪಾರ್ಟ್ಮೆಂಟ್ ಅವರು ಶಾಮೀಲಾಗಿ ಒಂದು ಕಡೆ ಕಂದಾಯ ಇಲಾಖೆ, ಒಂದು ಕಡೆ ಸರ್ವೆ ಡಿಪಾರ್ಟ್ಮೆಂಟ್, ಇವರೆಲ್ಲ ಮರಿ ಭೂಕಳ್ಳರನ್ನ ಮಾತು ಮಾಡಿ ಒಳಗಡೆ ಕಾಂಪೌಂಡ್ ಹಾಕ್ಸಿ ನುಗ್ಸಿರೋದು. ಒಂದೊಂದಾಗಿ ತಮ್ಮ ಹತ್ರ ಅಳಿ ಅಳಿಯಾಗಿ ಹೇಳ್ತೀವಿ. ಯಲಹಂಕ ತಹಸೀಲ್ದಾರ್ಗೆ ಎಫ್ I R ಮಾಡಿಸಿ ಇವ್ರನ್ನ ಸತ ಜೈಲಿಗೆ ಕಳಿಸೋ ವ್ಯವಸ್ಥೆ ಮಾಡಿಸಿದ್ರು. ಮೊದಲನೇ ನೋಡ್ಬೋದು ನೀವು ಎಫ್ I R ಮಾಡಿಸಿ. ಅದು ಆದ್ಮೇಲೆ ಪ್ರಭುವೆಲ್ಲ ಅವೆಲ್ಲ ಒಂದೊಂದು ಹಾಕ್ಬಾರ್ದು. ಗನ್ಮೆನ್ ತಗೊಂಡು ನಿಲ್ಲಿಸಿರೋದು ಇದು. ಅಲ್ಲಿಂದ ನಡಿ ನೋಡೋಣ ಅದು ಯಾವ ಮಟ್ಟಕ್ಕೆ ಮಾಡಿದಾರೆ ಅಂದಾಗ ಇಲ್ಲಿಗೆ ಇನ್ನೂರು ಜನ ಗುಂಡಗಳು ಕರೆಸಿರೋದು. ಅವಾಗ
ಸರ್, ಒಂದು ನಿಮಿಷ, ಮೈಕ್ ಅಲ್ಲಿ ಇಟ್ಕೊಳ್ಳಿ ನೀವು. ಹಾ, ಹಿಂಗ್ ತೋರ್ಸಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸರ್.
ಮೈ ಕೈ ಹಿಡ್ಕೊಳ್ಳಿ.
ಸರ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ನೀವು. ಸರ್, ಈ ಕಡೆ, ಈ ಕಡೆ. ಹಾ, ಇಲ್ಲಿ ನೋಡಿ, ಇಲ್ಲಿ ತೋರಿಸಿ.
ಈಗ ತಾವು
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ನೋಡಿ ಸರ್.
ಆಗ ಯಲಹಂಕ ಆಫೀಸ್ ಬೀಗ ಹಾಕಿದ್ಮೇಲೆ ಬೆಳಗ್ಗೆನೆ ಬೋರ್ಡ್ ಹಾಕ್ತಾರೆ, ಇದು ಸರ್ಕಾರ ಬೋರ್ಡ್ ಅಂತ ಕಾಂಪೌಂಡ್ ಮಾಡ್ತಾರೆ. ಅದೆಲ್ಲ ಬರಲ್ಲ. ಯಲಹಂಕ ತಹಸೀಲ್ದಾರರು ಏನೇನು ಮಾಡಿದರೆ ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು, ಜೈಲಿಗೆ ಹೋಗ್ಬೇಕು. ಬೆಂಗಳೂರು ಜಿಲ್ಲೆ ಡಿ ಸಿ ಅವರಿದ್ದಾರಲ್ಲ, ಡಿ ಸಿ ಅವರು ಭಾರಿ ಗಂಭೀರತೆ ತಗೋಬೇಕು. ಸರ್ಕಾರ ಜಾಗಕ್ಕೆ ಭೂಮಾಫಿ ಕಳ್ಳರಿಗೆ ಕಾಂಪೌಂಡ್ ಹಾಕಕ್ಕೆ ಮತ್ತೆ ಎ ಕೆ ಫೋರ್ಟಿ ಸೆವೆನ್ ಇಡೀ ನಾವೆಲ್ಲೂ ನೋಡಿದ್ರೆ ರಾಜ್ಯದಲ್ಲಿ ಎ ಕೆ ಫೋರ್ಟಿ ಸೆವೆನ್ ತಗೊಂಡು ನಿಲ್ಲಿಸ್ತಾರೆ ಅಂದ್ರೆ ಇದು ಯಾರ ಅಪ್ಪನ ಆಸ್ತಿ? ಒಂದ್ ಕಡೆ ಸರ್ಕಾರದ ಆಸ್ತಿ, ಒಂದ್ ಕಡೆ ರೈತರದ ಆಸ್ತಿ. ರೈತರಿಗೆ ಒಂದ್ ಎಕರೆನೂ ಕೊಡದೆ, ಒಂದ್ ಗುಂಟೆನೂ ಕೊಡದೆ ಓಡಿಸ್ತಾರೆ ಅಂದ್ರೆ, ಆ ಹೆಣ್ಮಕ್ಳಿಗೆ ಪೊಲೀಸರು ಬಿಟ್ಟು ಓಡಿಸ್ತಾರೆ ಅಂದ್ರೆ, ಇಲ್ಲ ಹೆಣ್ಮಕ್ಳು ನಿಮ್ಗೆ ಹೊಡೆದಿರೋದು ಇದೇನು ಮಕ್ಕಳು ಮಾಡಿಸ್ತಾರೆ. ಅಲ್ಲಿಂದ ಬಂದ್ಮೇಲೆ ಏನು ಸೀತಾರಾಮ್ ಅಂತ ಏನಿದೆ ರಾಮಯ್ಯ, ನಲವತ್ತು ಎಕರೆ ನಲವತ್ತು ಎಕರೆ ರಾಮಯ್ಯ ಮತ್ತೆ ಅವರ ಸೊಸೆ ಅವ್ರ ಹೆಸರಿಗೆ ಯಾವುದೋ ಎ ಸಿ ಕೂತ್ಕೊತಾನೆ, ಒಂದು ಆರ್ಡರ್ ಮಾಡ್ತಾನೆ. ಅಲ್ಲಿ ಯಾವುದೋ ಹರಾಜಲ್ಲಿ ಹಾಕಿದ್ರು, ಹರಾಜಲ್ಲಿ ತಗೊಬಿಟ್ರು ಇವರು. ಹೆಂಗ್ರಿ ಹರಾಜು ಹಾಕಕ್ಕೆ ನಮ್ಮ ಭೂಮಿನ? ಒಂದು ಲೆಕ್ಕಾಚಾರ ಬೇಡಲ್ವ ಸ್ವಾಮಿ? ಹರಾಜು ಪಾಸ್ ಆಗಿದೆ ಅಂತ ಹೇಳ್ತಾನೆ, ಎ ಸಿ ಮಾಡ್ತಾನೆ. ಕೊನೆಗೆ ಅದೇ ತಹಸೀಲ್ದಾರ್ ಕೊಡ್ತಾರೆ, ಯಾವುದೇ ಹರಾಜಾಗಿಲ್ಲ, ನಮ್ಗೆ ಎಂಡೋರ್ಸ್ಮೆಂಟ್ ಕೊಡ್ತಾನೆ ತಹಸೀಲ್ದಾರ್. ನಮಗೆ ಭಾರಿ ಕ್ಲೀನಾಗಿ ನಮಗೆ ಅಕ್ಲೆಜ್ಮೆಂಟ್ ಕೊಡ್ತಾನೆ. ಮತ್ತೆ ಹೆಂಗಪ್ಪ ಅವ್ರಿಗೆ ಹರಾಜು ಹಾಕಿ ನಲ್ವತ್ತು ಎಕರೆನೇ ರಾಮಯ್ಯನ ಮನೆಯವರಿಗೆ ಸೊಸೆ ಹೆಂಗಪ್ಪ ನೀವು ಪಾಣಿ ಮಾಡಿದೆ ಅಂದ್ರೆ ಭಾರಿ ಚೆನ್ನಾಗಿದೆ. ಅದರಿಂದ ರಾಮಯ್ಯ ಮತ್ತೆ ಅವ್ರ ಹೆಂಡತಿ ಮಗನಿಗೆ ಏನೇ ಆಗಿದೆ ಅವ್ರಿಗೂ ಶಿಕ್ಷೆ ಆಗುತ್ತೆ ಕಾನೂನುಬದ್ಧ. ಅದರಲ್ಲಿ
ರಾಮಯ್ಯ ಅಂದ್ರೆ ಯಾರು?
ಎಂ ಎಸ್ ರಾಮಯ್ಯ ಕೇಳ್ಬಿಡ್ತಾ ಆಯ್ತು. ರಾಮಯ್ಯ ಎಂ ಎಸ್ ನಮ್ಗೇನು ಅವ್ರ ಬಗ್ಗೆ ಮಾತಾಡ್ಬೇಕು, ಮಿನಿಸ್ಟರ್ ಬಗ್ಗೆ ಯಾರು ತಪ್ಪು ಮಾಡಿದ್ರು ತಪ್ಪೇ ಇಲ್ಲನ್ರಿ. ಅವ್ರ ಕಡೆ ರಾಜಲಕ್ಷ್ಮಿ ಹೆಸರಿಗೆ ಆಗಿದೆ, ಅಲ್ಲಿ ಕೂಡಿಲ್ಲ ನಮ್ಮ ರೈತರು. ರಾಜಲಕ್ಷ್ಮಿ ಮತ್ತೆ ಎಂ ಎಸ್ ರಾಮಯ್ಯರ ಮನೆಗೆ ಜಮೀನೇ ಗೊತ್ತಿಲ್ಲ, ಎಲ್ಲೈತೆ ಅಂತ ಗೊತ್ತಿಲ್ಲ, ಸರ್ವೆ ಗೊತ್ತಿಲ್ಲ, ಜಾಗ ಗೊತ್ತಿಲ್ಲ. ಸುಮ್ಮನೆ ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಐತೆ ಎಲ್ಲ ಐತೆ ಅಂತ ದಬ್ಬಾಳಿಕೆ ಮಾಡಿಸ್ತಾರೆ ಅಂದ್ರೆ ಆ ಜಮೀನೊಳಗೆ ಹೆಂಗ್ ಕೊಡ್ತೀವಿ, ಕೊಡಕ್ಕಾಗುತ್ತಾ? ಇದಕ್ಕೆಲ್ಲ ಹೊಣೆಗಾರರು ಸಂಪೂರ್ಣ ಅಧಿಕಾರಿ ಸರ್ಕಾರ ನೋಡಿ, ಪೊಲೀಸರು ನೋಡಿ ಯಾವ ಮಟ್ಟಕ್ಕೆ ದನಕ್ಕೂ ಹಂಗ್ ಹೊಡೆಯಲ್ರಿ, ಆ ಮಟ್ಟಕ್ಕೆ ಹೊಡೆದಿದ್ದಾರೆ ಅಂದ್ರೆ ಇವ್ರಿಗೆ ಯಾವಂದ್ರೆ ಕಾನೂನು ಕೊಟ್ಟರು ಮಾಡಿ ಶಿಕ್ಷೆ. ತಪ್ಪು ಮಾಡಿದ್ರೆ ಎಲ್ಲರಿಗೂ ಶಿಕ್ಷೆ ಆಗಲಿ, ನಮಗೂ ಆಗ್ಲಿ ಯಾರೋ ಆಗ್ಲಿ. ನಮ್ಗೆ ಏನು ಫಿಫ್ಟಿ ತ್ರೀ ಎಂಬತ್ತು ಜನ ಹೋದರೆ ಅದ್ಯಾರು ಬರ್ತೀರಿ ಬನ್ನಿ ಅಂತ. ನಾವೇನು ಅನುಭವದಲ್ಲಿತ್ತಲ್ಲ, ನಮ್ಮ ಅನುಭವ ಪ್ರಕಾರ ಫಿಫ್ಟಿ ತ್ರೀ ಪ್ರಕಾರ ಎಲ್ಲರಿಗೂ ಜಮೀನು ಕೊಡಿ ಅಂತ ಹೇಳಲ್ಲ. ಯಾವ ಫಿಫ್ಟಿ ತ್ರೀ ಯಾವತ್ತು ಹಾಕೊಂಡಿದ್ದಾರೆ, ಯಾರು ಅನುಭವದಲ್ಲಿದ್ದಾರೆ ಅವ್ರಿಗೆ ಫಸ್ಟು ಆ ಜಮೀನು ಗುರುತಿಸಿ ಅವ್ರಿಗೆ ಪಾಣಿ ಮಾಡಿಸಾದ್ಮೇಲೆ ಇನ್ನು ಮುಖ್ಯ ಡಿ ಎಸ್ ಪಿ ಪೊಲೀಸ್ನವ್ರಿಗೆ ಕೆಲಸ ಏನು? ಸಿವಿಲ್ಗೆ ಅವ್ರು ಯಾಕೆ ಎಂಟ್ರಿ ಆಗ್ತಾರೆ? ಖಾಲಿ ಮಾಡ್ಸಕ್ಕೆ ಅವ್ರು ಯಾರು? ಪೊಲೀಸರಿಗೆ ಏನ್ ಸರ್ ಖಾಲಿ ಮಾಡ್ಸಕ್ಕೆ? ಖಾಲಿ ಮಾಡಿಸ್ಬೇಕಾದ್ರೆ ಕಂದಾಯ ಇಲಾಖೆ, ಸರ್ವೆ ಡಿಪಾರ್ಟ್ಮೆಂಟ್, ಸರ್ವೆ ಡಿಪಾರ್ಟ್ಮೆಂಟು ಕಂದಾಯ ಇಲಾಖೆ ಒಬ್ರು ಬರಲ್ಲ ಹತ್ರಕ್ಕೆ, ಇವರು ಮುಂದಕ್ಕೆ ಕಳಿಸ್ತಾರೆ. ಏನ್ ಪಾತ್ರ ಇವ್ರದ್ದು? ಇವ್ರು ಹೇಳ್ಬೇಕಲ್ಲ, ರಕ್ಷಣೆ ಇಲಾಖೆ ಹೇಳ್ಬೇಕಲ್ಲ ಸರ್. ಅದನ್ನು ಪ್ರಶ್ನೆ ಮಾಡಿ ಎಲ್ಲರ ಕಲ್ಲಿ ಎಫ್ I
total ಎಷ್ಟು ಎಕರೆ ಜಾಗ ಸರ್?
ಸರ್, ನೂರ ತೊಂಬತ್ತು ಎಕರೆ ಜಾಗ.
ನೂರ ತೊಂಬತ್ತು ಎಕರೆ. ನೀವು ತೊಂಬತ್ತು ಎಕರೆ
ನೀವೀಗ ಅನುಭವದಲ್ಲಿ ಇದ್ದೀರಾ ಇಲ್ಲ?
ನಾ ನಾವೆಲ್ಲ ಅನುಭವದಲ್ಲಿದ್ದೀವಿ. ಅನುಭವದಲ್ಲಿರೋರಿಗೆ ಮತ್ತೆ ಪೊಲೀಸರು ಕಟ್ಬಿಟ್ಟು ಗುಂಡಗಿರಿ ಮಾಡಿಸ್ತಾರೆ, ಅನುಭವದಲ್ಲಿರೋರಿಗೆ ಓಡಿಸ್ತಾರೆ ಎಲ್ಲ ಜಮೀನು.
ಹೊಲ ಮಾಡ್ತಾ ಇದ್ದೀವಿ.
ಆಮೇಲೆ ಇನ್ನೊಂದು ಕಾಂಪೌಂಡ್ ಹಾಕಿದಾರಲ್ಲ, ಸರ್ಕಾರ ಜಾಗ ಅಂತ ಹೇಳ್ತಾರಲ್ಲ,
ಮೆಟ್ರೋ ಕಂಪ್ನಿ ಬಂದು ಕಾಂಪೌಂಡ್ ಮಾಡಿರೋದು. ರೈತರು ಹೊಲ ಕೊಯ್ದಿದ್ದಾರೆ ನೋಡಿ ಒಳಗಡೆ.
ಆಮೇಲೆ ಜಾಗ ಹೆಂಗಿದ್ದು ಅಂದ್ರೆ ನಾವೆಲ್ಲ ಅನುಭವದಲ್ಲಿರೋದು ನೋಡ್ಬೋದು.
ಸರ್, ಇವಾಗ ನಿಮಗೆ ಒಂದ್ ಎಕರೆ ಬಂದಿದೆಯೋ ಎರಡು ಎಕರೆ ಬಂದಿದೆಯೋ ಗೊತ್ತಿಲ್ಲ ನಮಗೆ.
ರಾಗಿ
ಆ ಪಾಣಿ ಬಂದು ನಿಮ್ಮ ಹೆಸರಲ್ಲಿ ಇದೆಯಾ, ಸರ್ಕಾರದ ಹೆಸರಲ್ಲಿ ಇದೆಯಾ?
ಒಂದ್ ಒಂದ್ ಹೇಳ್ಬಿಡ್ತೀನಿ, ಈಗ ನೂರ ತೊಂಬತ್ತು ಎಕರೆ ಸರ್ಕಾರನೇ. ನಮ್ಗೆ ಸರ್ಕಾರ ಮಂಜೂರು ಹಾಕಿಸ್ತಾರೆ,
ಬೋರ್ಡ್ ಹಾಕಿದೆ.
ಇಡ್ತಾ ಇದ್ದೀರಾ?
ಇಟ್ಟಾಗೋಯ್ತು.
ಏ ಇಲ್ಲ, ಈಗ ಈ ಪ್ರೆಸ್ ಪ್ರೆಸ್ ಮೀಟ್ ಮೂಲಕ ಏನ್ ಇಡ್ತಾ ಇದ್ದೀರಾ ಅದನ್ನ ಒಂದ್ಸಲ ನಮ್ಗೆ ಹೇಳ್ಬಿಡಿ. ಒಂದು ಎರಡು ನಿಮಿಷದಲ್ಲಿ ಹಂಗೆ.
ಸೇನೆ ರಾಜ್ಯಾಧ್ಯಕ್ಷರು ಅಲ್ಲಾಪುರ ಮಂಜೇಗೌಡರು, ಯುವ ಘಟಕದ ಅಧ್ಯಕ್ಷರು ವಿನೋದ್ ಗೌಡರು, ರಾಜ್ಯ ಮಹಿಳಾ ಅಧ್ಯಕ್ಷರು ನಾಗರತ್ನಮ್ಮರು, ಪ್ರಧಾನ ಕಾರ್ಯದರ್ಶಿ ನಂಜುಂಡಪ್ಪನವರು, ಸಂಘಟನಾ ಕಾರ್ಯದರ್ಶಿ ರವಿ ಅವರು, ಮತ್ತೆ ಆ ಗ್ರಾಮ ಘಟಕದ ಅಧ್ಯಕ್ಷರು ನಮ್ಮ ರವಿ ಅವರು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಅದೇ ಊರಿಂದ ಭಾಗ್ಯಮ್ಮ ಅವರು, ನಮ್ಮ ರಾಜೇಶ್ವರಿ ಅವರು, ಮತ್ತೆ ನಮ್ಮ ದೇವೇಗೌಡರು ಬೆಂಗಳೂರು ತಾಲೂಕು ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ರವಿ ಅವರು, ಮತ್ತೆ ನಮ್ಮ ಪ್ರಕಾಶ್ ಅವರು, ನಮ್ಮ ಆನಂದಪ್ಪ ಅವರು ಹೋರಾಟದಾಗೆ ಅಲ್ಲಿ ನಿಂತಿರ್ತಾರೆ. ಇದೇನಪ್ಪ ಹಿಂಗಾಯ್ತು ಅಂತ ತಕ್ಷಣಕ್ಕೆ ಹೋಗೋದ್ಮೇಲೆ ಸತ್ಯಾಂಶ ಗೊತ್ತಾಗುತ್ತೆ. ಆದ್ರೂ ಸತ್ತ ಅಧಿಕಾರಿಗಳು ಕರಿತೀವಿ, ಡಿ ಸಿಗೆ ಹೇಳ್ತೀವಿ, ತಹಸೀಲ್ದಾರ್ಗೆ ಹೇಳ್ತೀವಿ, ಕಾಂಪೌಂಡ್ ಹಾಕೋರ ನಿಲ್ಲಿಸ್ರಿ, ತಡೀರಿ ಅಂತೀವಿ. ನಾಳೆ ಬರ್ತೀವಿ ಅಂತ ಹೇಳ್ದಂಥದ್ದು ಒಬ್ಬರು ಅಲ್ಲಿ ಬರಲ್ಲ, ಡಿ ಸಿ ಬರಲ್ಲ, ತಹಸೀಲ್ದಾರ್ ಬರಲ್ಲ, ಆರ್ ಎ ಬರಲ್ಲ, ಡೆಪ್ಯೂಟಿ ತಹಸೀಲ್ದಾರ್ ಯಾವನೂ ಬರಲ್ಲ. ನಾವು ಹೋಗ್ತೀವಿ. ಏನಾರ ರಾಜ್ಯ ರೈತ ಸಂಘ ಆ ಜಾಗಕ್ಕೆ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ನಡೀತಿತ್ತು ದೊಡ್ಡ ಅನಾಹುತ. ಅಮಾಯಕರು ರೈತರು, ರೈತರು ಮಹಿಳೆಯರು ಸಾಯೋರು, ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಜನ ಸಾಯೋರು. ಅಂಥದ್ನ ಇವತ್ತು ಈ ರಾಜ್ಯ ರೈತ ಸಂಘ ಕಣ್ತರಿಸಿದ್ವಿ. ಅನ್ಯಾಯಗಳ ಜೊತೆ ನಾವು ನಿಲ್ತೀವಿ ಅಂತ ಹೇಳಿದೀವಿ. ಸರ್ಕಾರಕ್ಕೂ ಸತ್ಯ ಎಚ್ಚರಿಕೆ ಕೊಟ್ಟಿದ್ವಿ. ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಅದೇ ಏರಿಯಾ, ಬೇರೆಯವರಲ್ಲ. ಕಾನೂನು ಮಂತ್ರಿ ಆ ಭಾಗದಲ್ಲಿ ಎಂ ಎಲ್ ಎ ಇದ್ದಾರೆ. ಇವರೆಲ್ಲ ಸೇರ್ಕೊಂಡು ರೈತರಿಗೆ ಮೋಸ ಮಾಡ್ತಾ ಇದ್ದೀರಾ ಅಂದ್ರೆ ಯಾರಿಗೆ ಹೇಳ್ಬೇಕು? ಅದೆಲ್ಲ ಆದ್ಮೇಲೆ ಯಲಹಂಕ ಆಫೀಸ್ಗೆ ನಾವು ಮುತ್ತಿಗೆ ಹಾಕ್ತೀವಿ. ಅವಾಗ ಸರ್ಕಾರ ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಳುತ್ತೆ, ಅಧಿಕಾರಿಗಳು ಎಚ್ಚೆತ್ಕೊಂಡು ಬೆಳಗ್ಗೆನೆ ಅವ್ರನ್ನೆಲ್ಲ ಓಡಿಸಿ ಅಲ್ಲಿ ಒಂದು ಬೋರ್ಡ್ ಹಾಕ್ತಾರೆ, ಇದು ನಮ್ಮ ಜಾಗ ಅಂತ. ಇವ್ರ ಜಾಗ ಅಂದ್ಮೇಲೆ ನಮ್ಮ ರೈತರ ಜಾಗ ಏನಂತ ಗೊತ್ತು ಮಾಡ್ಬೇಕಲ್ಲ. ಇದು ಅಜೆಂಡಾ ಹೇಳಿದ್ವಿ. ಅಷ್ಟಲ್ಲ, ತಹಸೀಲ್ದಾರ್ ಬಂದಿಲ್ಲ, ತಹಸೀಲ್ದಾರ್ ಬೀಗ ಹಾಕೊಂಡು ಹೋದ್ರೆ ಅದನ್ನು ಬೀಗ ಹಾಕಿದ್ದು ತೋರಿಸಿದ್ವಿ. ಒಂದು ಗಂಟೆ ಕಾದ್ಬಿಟ್ಟು ಇವತ್ತು ಪ್ರೆಸ್ ಮೀಟ್ ಕರೀತಾ ಇದೀವಿ. ನಾಳೆಯಿಂದ ಇಲ್ಲಾಗ ಅನಾಹುತಕ್ಕೆಲ್ಲ ಅಧಿಕಾರಿಗಳು ಸರ್ಕಾರ ನೇರ ಹೊಣೆಗಾರರಾಗ್ತಾರೆ. ಆಮೇಲೆ ಪೊಲೀಸರಿಗೆ ಹೇಳ್ತೀವಿ, ಪೊಲೀಸರಿಗೆ ಅಪಾರ ಗೌರವ ಇದೆ ಈ ರಾಜ್ಯದಲ್ಲಿ. ನೀವು ಭೂಕಳ್ಳರ ಜೊತೆ ಕಂದಾಯ ಇಲಾಖೆ ಜೊತೆ ಪೊಲೀಸರು ಹೋಗ್ಬಾರ್ದು. ಪೊಲೀಸರ ಕೆಲಸ ಲ್ಯಾಂಡ್ ಆರ್ಡರ್ ಕೊಡ್ಬೇಕು. ನಮ್ಮ ಮೇಲೆ ತಪ್ಪು ಮಾಡಿದ್ರು ಮುಲಾಜಿದಂಗೆ ಎಫ್ I R ಮಾಡಿ. ಆ ಭೂಕಳ್ಳರಿಗೆ ಸಪೋರ್ಟ್ ಮಾಡ್ತಿರಲ್ರಿ, ಅದ್ಯಾರು ಆ ದೊಡ್ಡ ಶ್ರೀಮಂತರು ಯಾರು ಮಿನಿಸ್ಟ್ರು ಅಂತ ಸಪೋರ್ಟ್ ಮಾಡ್ತಿಲ್ಲಪ್ಪ. ಯಾರು ಕಾನೂನು ಕೊಟ್ರೆ ನಿಮ್ಗೆ? ಈಗ ಅವ್ರ ಮೇಲೆ ಯಾಕೆ ಎಫ್ I R ಆಗಿಲ್ಲ? ಅವ್ರ ಮೇಲೆ ಇನ್ನೂವರೆಗೆ ಎಫ್ I R ಮಾಡಕ್ಕೆ ಹಿಂದೆ ಮುಂದೆ ಓಡಾಡ್ತಿದ್ದಾರೆ. ಮೊನ್ನೆ ಹೇಳ್ತಾರೆ, ನಾನು ಹೋದಾಗ.
ಇಲ್ಲ.
ಕೈ